Hi friends, welcome back to my YouTube channel Aadhya vlogs in Kannada. ನಾನು ನಿಮ್ಮ ನಾಗವೇಣಿ ಗೌಡ. ಸೊ ಕೆಲವೊಬ್ಬರಿಗೆ ತುಂಬ ಡಾರ್ಕ್ ಆಗಿದ್ದೀವಿ, ಫೇಸಲ್ಲಿ ಗ್ಲೋನೆಸ್ ಇಲ್ಲ, ಮತ್ತು ಡಾರ್ಕ್ ಸರ್ಕಲ್ಸ್ ಇದೆ, ತುಂಬ ಸ್ಕಿನ್ ಬ್ಲ್ಯಾಕ್ ಆಗಿದೆ, ಮತ್ತು ಪಿಂಪಲ್ಸ್ ಇದೆ, ಪಿಂಪಲ್ಸ್ ಮಾರ್ಕ್ಸ್ ಇದೆ, ಸನ್ ಟ್ಯಾನ್ ಇದೆ, ಇನ್ನು ಕೆಲವೊಂದು ವಿಚಾರಗಳು ತುಂಬ ಬೇಜಾರು ಮಾಡಿರುತ್ತೆ. ಸೊ ಅಂಥವರು ಮಾರುಕಟ್ಟೆಯಲ್ಲಿ ಸಿಗುವಂತಹ ಕೆಲವೊಂದು ಆನ್ಲೈನ್ ಪ್ರಾಡಕ್ಟ್ಸ್ ಆಗಿರ್ಬೋದು ಅಥವಾ ಆಯಿಲ್ಮೆಂಟ್ಗಳಾಗಿರ್ಬೋದು, ಇನ್ನು ಯಾವುದೇ ಥರದ ಮೆಡಿಕಲ್ ಇದಾಗಿರ್ಬೋದು ಅಪ್ಲೈ ಮಾಡಿಕೊಂಡು ಸಹ ಒಳ್ಳೆ ಬೆನಿಫಿಟ್ಸ್ ಸಿಕ್ಕಿರಲ್ಲ. ಇನ್ನು ಕೆಲವರು ಸ್ಕಿನ್ಗೆ ಅಂತಲೇ ಟ್ರೀಟ್ಮೆಂಟ್ ತಗೋತಾರೆ, ಸೊ ಅದರಿಂದನೂ ಒಳ್ಳೆ ಬೆನಿಫಿಟ್ಸ್ ಸಿಕ್ಕಿರಲ್ಲ. ಸೊ ಇಂಥವರಿಗೆ ಮನೆಯಲ್ಲೇ ಮಾಡ್ಕೊಳ್ಳೋಂತಹ ಕೆಲವೊಂದು ಟಿಪ್ಸ್ನ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಏನು ಬೇಕಾಗಿಲ್ಲ, ನಮ್ಮ ಮನೆಯಲ್ಲೇ ಸಿಗುವಂತಹ ಕೆಲವೊಂದು ಪದಾರ್ಥಗಳನ್ನ ಬಳಸ್ಕೊಂಡು ಫೇಸ್ ಪ್ಯಾಕ್ ಮಾಡಿಕೊಂಡು ಫೇಸ್ಗೆ ಮುಖ ತೊಳೆಯೋದಕ್ಕಿಂತ ಮುಂಚೆ ಹತ್ತು ನಿಮಿಷಗಳ ಕಾಲ ಫೇಸ್ ಪ್ಯಾಕ್ ಹಾಕೊಂಡು ಅನಂತರ ಅದನ್ನು ರಿಮೂವ್ ಮಾಡಿ ಫೇಸ್ ವಾಶ್ ಮಾಡೋದ್ರಿಂದ ಇಮಿಡಿಯೇಟ್ಲಿ ನಮಗೆ ಗ್ಲೋನೆಸ್ ಆಗಿರ್ಬೋದು ಅಥವಾ ಸ್ಕಿನ್ನಲ್ಲಿರುವಂತಹ ಡೆಡ್ ಸ್ಕಿನ್ ಆಗಿರ್ಬೋದು, ಮತ್ತೆ ಪಿಂಪಲ್ಸ್ ಮಾರ್ಕ್ಸ್ ಆಗಿರ್ಬೋದು, ಡಾರ್ಕ್ ಸರ್ಕಲ್ಸ್ ಆಗಿರ್ಬೋದು, ಇದೆಲ್ಲ ಕ್ರಮೇಣ ಕಡಿಮೆ ಆಗ್ತಾ ಬರುತ್ತೆ. ಸೊ ಆ ರೆಮಿಡಿನ ಹೇಗೆ ಮಾಡ್ಕೊಳೋದು, ಅದಕ್ಕೆ ಬೇಕಾಗಿರುವಂತಹ ಇಂಗ್ರೀಡಿಯೆಂಟ್ಸ್ ಏನು ಅನ್ನೋದನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆ ಡೀಟೇಲ್ ಆಗಿ ತಿಳಿಸ್ಕೊಡ್ತೀನಿ. ಸೊ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇದ್ದೀನಿ. ಸೊ ವಿಡಿಯೋ ಸ್ಟಾರ್ಟ್ ಮಾಡೋಣ. ಸೊ ಫ್ರೆಂಡ್ಸ್, ಮನೆಯಲ್ಲೇ ನಮ್ಮ ಎಲ್ಲರಿಗೂ ಈಸಿಯಾಗಿ ಸಿಗುವಂತಹ ರೈಸ್ ಅಂದ್ರೆ ಅಕ್ಕಿ ಅಕ್ಕಿ ಪೌಡರ್ ಎಲ್ಲರ ಮನೇಲೂ ಯೂಶಿಯಲಿ ಇಟ್ಟಿರ್ತಾರೆ. ಸೊ ಆ ಅಕ್ಕಿ ಪೌಡರ್ನ ಬಳಸ್ಕೊಂಡು ಒಂದು ಫೇಸ್ ಪ್ಯಾಕ್ನ ಆರಾಮ್ಸೆ ನಾವು ಮನೆಯಲ್ಲೇ ಮಾಡ್ಕೊಬೋದು. ಅದು ಹೇಗೆ ಅಂತ ನೋಡೋದಾದ್ರೆ, ಒಂದು ಎರಡು ಸ್ಪೂನ್ನಷ್ಟು ಅಕ್ಕಿ ಪೌಡರು, ಮತ್ತೆ ಒಂದೆರಡು ಸ್ಪೂನ್ನಷ್ಟು ಕಡಲೆ ಹಿಟ್ಟು, ಮತ್ತೆ ಒಂದು ಸ್ಪೂನ್ನಷ್ಟು ಮೊಸರಾಗಿರ್ಬೋದು ಅಥವಾ ಹಾಲಾಗಿರ್ಬೋದು, ಒಂದು ಸ್ವಲ್ಪ ತುಂಬಾ ಟ್ಯಾನ್ ಇದೆ ಅನ್ನೋರಿಗಾದ್ರೆ ಅರ್ಧ ನಿಂಬೆಹಣ್ಣು ಹಾಕೊಂಡು ನೀಟಾಗಿ ಕ್ರೀಮಿ ಬೇಸ್ ತರ ಮಿಕ್ಸ್ ಮಾಡಿಕೊಂಡು ಫೇಸ್ಗೆ ಇನ್ನು ಹತ್ತು ನಿಮಿಷದಲ್ಲಿ ಮುಖ ತೊಳೆಯುತ್ತೀವಿ ಅನ್ನೋ ಮುಂಚೆ ಫೇಸ್ಗೆ ಪ್ಯಾಕ್ ಹಾಕೊಬೇಕು. ಅನಂತರ ಸ್ವಲ್ಪ ರಬ್ ಮಾಡಿ, ಅಂದ್ರೆ ಸ್ಕ್ರಬ್ಬಿಂಗ್ ಮಾಡಿಕೊಂಡು ಈ ರೀತಿ ಸ್ಕ್ರಬ್ಬಿಂಗ್ ಮಾಡಿಕೊಂಡು ನೀಟಾಗಿ ಫೇಸ್ನ ತೊಳೆಯೋದ್ರಿಂದ ತುಂಬಾ ಗ್ಲೋನೆಸ್ ಆಗಿ ಫೇಸು ಕಾಣುತ್ತೆ, ಮತ್ತೆ ಯಾವುದೇ ರೀತಿ ಟ್ಯಾನ್ ಇದ್ರೂ ಸಹ ರಿಮೂವ್ ಆಗುತ್ತೆ. ಸೊ ಇಲ್ಲಿ ಒಂದು ವಿಚಾರನ ನೀವು ಇಂಪಾರ್ಟೆಂಟ್ ಆಗಿ ನೋಡ್ಕೊಬೇಕು. ಅದು ಏನನ್ನೋದಾದ್ರೆ, ಡ್ರೈ ಸ್ಕಿನ್ ಇರೋರಿಗಾದ್ರೆ ಮೊಸರನ್ನ ಆ್ಯಡ್ ಮಾಡ್ಕೊಬೇಕು. ಅದೇ ರೀತಿ ಆಯಿಲಿ ಸ್ಕಿನ್ ಇರೋರಿಗಾದ್ರೆ ಹಾಲನ್ನ ಮಿಕ್ಸ್ ಮಾಡ್ಕೊಬೇಕು. ಸೊ ಈ ಎರಡು ರೀತಿ ಇರೋ ಚರ್ಮದವರು ಒಂದೊಂದು ಪದಾರ್ಥನ ಇಲ್ಲಿ ಚೇಂಜ್ ಮಾಡ್ಕೊಬೇಕು. ಸೊ ಡ್ರೈ ಸ್ಕಿನ್ ಇರೋರಾದ್ರೆ ಏನ್ ಮಾಡ್ಕೊಬೇಕು ಅಂತ ನೋಡೋದಾದ್ರೆ, ಎರಡ್ ಸ್ಪೂನ್ನಷ್ಟು ಅಕ್ಕಿ ಹಿಟ್ಟು, ಎರಡ್ ಸ್ಪೂನ್ನಷ್ಟು ಕಡಲೆ ಹಿಟ್ಟು, ಮತ್ತೆ ಎರಡ್ ಸ್ಪೂನ್ನಷ್ಟು ಮೊಸರನ್ನ ಯೂಸ್ ಮಾಡಿಕೊಂಡು ಮುಖದಲ್ಲಿ ತುಂಬಾ ಟ್ಯಾನ್ ಆಗಿದೆ, ಮಾರ್ಕ್ಸ್ ಇದೆ, ಡಾರ್ಕ್ ಸರ್ಕಲ್ಸ್ ಇದೆ, ಮತ್ತೆ ಸನ್ ಬರ್ನ್ ಆಗಿರೋ ಜಾಗ ಇದೆ ಅನ್ನೋದಾದ್ರೆ ಅರ್ಧ ನಿಂಬೆ ಹಣ್ಣನ್ನ ಇದಕ್ಕೆ ಮಿಕ್ಸ್ ಮಾಡಿಕೊಂಡು ನೀಟಾಗಿ ಕ್ರೀಮಿ ಬೇಸ್ ಮಾಡಿಕೊಂಡು ಫೇಸ್ಗೆ ಅಪ್ಲೈ ಮಾಡ್ಕೊಬೇಕು. ಆನಂತರ ಹತ್ತು ನಿಮಿಷ ಸಾಕು. ಡ್ರೈ ಸ್ಕಿನ್ ಇರೋರಿಗಾದ್ರೆ ಹತ್ತು ನಿಮಿಷ ಇಲ್ಲಾಂದ್ರೆ ಇಪ್ಪತ್ತು ನಿಮಿಷ ಡ್ರೈ ಆಗೋದಿಕ್ ಬಿಟ್ಬಿಟ್ಟು ಆನಂತರ ಸ್ಕ್ರಬ್ಬಿಂಗ್ ಮಾಡಿಕೊಂಡು ನಾವು ತಣ್ಣೀರಿಂದ ಫೇಸ್ನ ನೀಟಾಗಿ ವಾಶ್ ಮಾಡ್ಕೊಬೇಕು. ಇದು ಡ್ರೈ ಸ್ಕಿನ್ ಇರೋರು ಮಾಡಬೇಕಾಗಿರುವಂತಹ ರೆಮಿಡಿ. ಇನ್ನು ಆಯಿಲ್ ಸ್ಕಿನ್ ಇರೋರಿಗೆ ನೋಡೋದಾದ್ರೆ ನಾವು ಎರಡು ಸ್ಪೂನ್ನಷ್ಟು ಕಡಲೆ ಹಿಟ್ಟು, ಎರಡು ಸ್ಪೂನ್ನಷ್ಟು ಅಕ್ಕಿ ಹಿಟ್ಟು ಮತ್ತೆ ಒಂದ್ ಸ್ಪೂನ್ನಷ್ಟು ಎರಡು ಸ್ಪೂನ್ನಷ್ಟು ಹಾಲನ್ನ ಇವರು ಮಿಕ್ಸ್ ಮಾಡ್ಕೊಬೇಕಾಗತ್ತೆ. ಸೊ ಹಾಲನ್ನ ಮಿಕ್ಸ್ ಮಾಡ್ಕೊಂಡು ಇವರಿಗೂ ಸಹ ಸನ್ ಬರ್ನ್ ಆಗಿರ್ಬೋದು, ಡಾರ್ಕ್ ಸರ್ಕಲ್ಸ್ ಆಗಿರ್ಬೋದು, ಇನ್ನೇನೇ ಫೇಸಲ್ಲಿ ಕಲೆಗಳಿದೆ ಅನ್ನೋರಾದ್ರೆ ಸ್ವಲ್ಪ ನಿಂಬೆಹಣ್ಣ ಆ್ಯಡ್ ಮಾಡಿಕೊಂಡು ನೀಟಾಗಿ ಫೇಸ್ ಪ್ಯಾಕ್ ಮಾಡಿಕೊಂಡು ಬರೀ ಹತ್ತೇ ಹತ್ತು ನಿಮಿಷಗಳ ಕಾಲ ಇದನ್ನ ಫೇಸ್ನಲ್ಲಿ ಬಿಟ್ಟು ನಂತರ ಸ್ಕ್ರಬ್ಬಿಂಗ್ ಮಾಡಿಕೊಂಡು ನಾವು ಫೇಸ್ ವಾಶ್ನ ತಣ್ಣೀರಲ್ಲಿ ಮಾಡ್ಕೊಬೇಕಾಗತ್ತೆ. ಅನಂತರ ನಾವು ಡೈಲಿ ರೆಗ್ಯುಲರ್ ಆಗಿ ಯಾವ ಮಾಯಶ್ಚರೈಸರ್ನ ಉಪಯೋಗ ಮಾಡ್ತೀವಿ ಆ ಮಾಯಶ್ಚರೈಸರ್ನ ಉಪಯೋಗ ಮಾಡ್ಕೊಬೇಕಾಗುತ್ತೆ. ಸೊ ನೋಡಿ ಫ್ರೆಂಡ್ಸ್, ಇಲ್ಲಿ ಗಮನ ಇಟ್ಟು ನೋಡ್ಕೊಬೇಕಾಗಿರುವಂತಹ ವಿಚಾರ ಒಂದಿದೆ. ಅದೇನಪ್ಪಾ ಅಂತ ಅಂದ್ರೆ ಡ್ರೈ ಸ್ಕಿನ್ ಇರೋರು ಮೊಸರನ್ನ ಯೂಸ್ ಮಾಡಬೇಕು, ಆಯಿಲ್ ಸ್ಕಿನ್ ಇರೋರು ಹಾಲನ್ನ ಯೂಸ್ ಮಾಡಬೇಕು. ಸೊ ಈ ರೆಮಿಡಿ ತುಂಬಾ ಅಂದ್ರೆ ತುಂಬಾನೇ ನಮ್ ಸ್ಕಿನ್ಗೆ ಚೆನ್ನಾಗಿ ಹೊಂದುತ್ತೆ ಮತ್ತೆ ತುಂಬಾ ಇನ್ಸ್ಟೆಂಟ್ ಆಗಿ ಗ್ಲೋ ಬರುತ್ತೆ. ಸೊ ಅಕ್ಕಿನಲ್ಲಿ ಕೆಲವೊಂದು ಅಂಶಗಳು ಇರೋದ್ರಿಂದ ಇದು ಸ್ಕಿನ್ ನ ಇಮಿಡಿಯೇಟ್ಲಿ ವೈಟ್ನಿಂಗ್ ಮಾಡುತ್ತೆ. ಮತ್ತೆ ಕಡಲೆ ಹಿಟ್ಟು ಇದು ನಮ್ ಚರ್ಮಕ್ಕೆ ತುಂಬಾ ಬೇಕಾಗಿರೋ ಪ್ರೋಟೀನ್ಗಳನ್ನ ಕೊಡೋದ್ರಿಂದ ಇನ್ಸ್ಟೆಂಟ್ಲಿ ಗ್ಲೋ ಬರುತ್ತೆ. ಮತ್ತೆ ನಿಂಬೆಹಣ್ಣು ಆಂಟಿಬಯೋಟಿಕ್ ಆಗಿ ಕೆಲಸ ಮಾಡುತ್ತೆ. ಸನ್ ಬರ್ನ್ ಆಗಿರೋ ಜಾಗದಲ್ಲಿ ಇದು ಆಂಟಿಬಯೋಟಿಕ್ ಆಗಿ ಕೆಲಸ ಮಾಡಿ ಆ ರೋಗ ನಿರೋಧಕ ಶಕ್ತಿಗಳನ್ನ ಹೆಚ್ಚಿಸಿ ಕುಂದು ಹೋಗಿರೋ ಚರ್ಮ ಚರ್ಮದ ಹೊಳಪನ್ನು ತಂದ್ಕೊಡೋದಕ್ಕೆ ಪ್ರಯತ್ನ ಮಾಡುತ್ತೆ. ಸೊ ಇನ್ನು ಮೊಸರು ನಮ್ಗೆ ಮಾಯಶ್ಚರೈಸರ್ ಆಗಿ ಕೆಲಸ ಮಾಡುತ್ತೆ. ಡ್ರೈ ಸ್ಕಿನ್ ಇರೋರಿಗೆ ಮಾತ್ರ ಮೊಸರು ಮಾಯಶ್ಚರೈಸರ್ ಆಗಿ ಕೆಲಸ ಮಾಡುತ್ತೆ. ಅದೇ ಆಯಿಲ್ ಸ್ಕಿನ್ ಇರೋರಿಗಾಗಿ ಆಯಿಲ್ ಸ್ಕಿನ್ ಇರೋರಿಗೆ ಹಾಲ್ ಬಂದ್ಬಿಟ್ಟು ಡ್ರೈನ ಆಯಿಲಿನ ರಿಮೂವ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಸೊ ಈ ಎರಡು ಡಿಫ್ರೆನ್ಸ್ ನ ತಿಳ್ಕೊಂಡು ನೀವು ಮನೆಯಲ್ಲೇ ಸಿಗುವಂತಹ ಈ ನಾಲ್ಕು ಇಂಗ್ರೀಡಿಯೆಂಟ್ಸ್ ನ ಬಳಸ್ಕೊಂಡು ನೀವು ಫೇಸ್ ಪ್ಯಾಕ್ ಮಾಡ್ಕೊಂಡು ಅನಂತರ ನೀವು ಫೇಸ್ ನ ವಾಶ್ ಮಾಡೋದ್ರಿಂದ ತುಂಬಾ ಒಳ್ಳೆ ಬೆನಿಫಿಟ್ ಸಿಗುತ್ತೆ. ಸೊ ಇದು ಸ್ಕಿನ್ ನ ತುಂಬಾ ಹೆಲ್ದಿಯಾಗಿ ಚೆನ್ನಾಗಿರೋದಕ್ಕೆ ಬಿಡುತ್ತೆ. ಇದರಿಂದ ನಾವು ಏನೇನು ಪ್ರಯೋಜನಗಳು ಅಂತ ನೋಡೋದಾದ್ರೆ ಸ್ಕಿನ್ ನ ಟೈಟ್ ಮಾಡುತ್ತೆ. ಅಕ್ಕಿ ಹಿಟ್ಟಲ್ಲಿರುವಂತಹ ಕೆಲವೊಂದು ಖನಿಜಾಂಶಗಳು ನಮ್ ಸ್ಕಿನ್ ನ ಟೈಟ್ ಆಗಿ ಇಡೋದಕ್ಕೆ ಹೆಲ್ಪ್ ಮಾಡ್ತವೆ. ಇದು ಏನಕ್ಕೆ ಈ ಟೈಟ್ ಆಗಿರೋದಕ್ಕೆ ಹೆಲ್ಪ್ ಮಾಡೋದ್ರಿಂದ ನಮ್ಗೇನ್ ಬೆನಿಫಿಟ್ಸ್ ಅಂತಂದ್ರೆ ತುಂಬಾ ವಯಸ್ಸಾದ್ರೂ ನಮ್ ಸ್ಕಿನ್ ತುಂಬಾ ಹೆಲ್ದಿಯಾಗಿ ಟೈಟ್ ಆಗಿ ಇರುತ್ತೆ, ಸುಕ್ಳು ಬೀಳೋದನ್ನ ಕಮ್ಮಿ ಮಾಡುತ್ತೆ. ಸೊ ಇದಕ್ಕಿಂತ ಯೂಸ್ ಆಗಿರೋ ಯಾವುದೇ ಪದಾರ್ಥಗಳು ನಮ್ಗೆ ಸಿಗಲ್ಲ. ಸೊ ಅಕ್ಕಿ ಹಿಟ್ಟಲ್ಲಿ ಈ ಬೆನಿಫಿಟ್ಸ್ ಇರೋದ್ರಿಂದ ಇದನ್ನ ನ್ಯಾಚುರಲ್ ಆಗಿ ನಾವು ಮನೆಯಲ್ಲೇ ಮಾಡ್ಕೊಂಡು ಅಪ್ಲೈ ಮಾಡ್ಕೊಬಹುದು. ಸೊ ಈ ರೆಮಿಡಿನ ನೀವೆಲ್ಲ ಮಾಡ್ತೀರಾ ಅಂತ ಭಾವಿಸಿದೀನಿ. ಸೊ ಈ ರೆಮಿಡಿಯಿಂದ ತುಂಬಾ ಹೆಲ್ಪ್ ಆಗುತ್ತೆ. ಸೊ ನ್ಯಾಚುರಲ್ ಆಗಿ ಮನೆಯಲ್ಲೇ ನಿನ್ನೆ ಯಾವುದೇ ಪಾರ್ಲರ್ಗೆ ಹೋಗದೆ ನಿನ್ನೆ ಡೈಲಿ ನಾವು ಈ ರೀತಿ ಮಾಡೋದ್ರಿಂದ ಸ್ಕಿನ್ ನಲ್ಲಿರುವಂತಹ ಕಲೆಗಳನ್ನೆಲ್ಲ ತೆಗೆದಾಕಿ ನಾವು ಗ್ಲೋ ಆಗಿ ಯಂಗಾಗಿ ಸ್ಕಿನ್ ನ ಕೇರ್ ಮಾಡ್ಕೊಬಹುದು. ಸೊ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಇದೇ ರೀತಿ ಹೋಮ್ ರೆಮಿಡೀಸ್ ನಿಮಗೆ ಬೇಕು ಅಂತ ಅಂದ್ರೆ ನನ್ನ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ. ಸೊ ನಿಮ್ಗೆ ಯಾವ ರೀತಿ ರೆಮಿಡೀಸ್ ಬೇಕು ಅಂತ ನಾನು ತಿಳ್ಕೊಂಡು ವಿಡಿಯೋ ಮಾಡಿ ಹಾಕೋದಿಕ್ಕೆ ನನಗೆ ಹೆಲ್ಪ್ ಆಗುತ್ತೆ. ಸೊ ಈ ವಿಡಿಯೋ ನಿಮ್ಗೆಲ್ಲ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಇದ್ದೀನಿ. ಇದನ್ನ ಮನೆಯಲ್ಲೇ ಆರಾಮ್ಸೆ ಮಾಡ್ಕೊಬಹುದು.